ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ಇದೊಂದು TATA Indica Vista ಒಂದು ಗಾಡಿ ಕೊಡಿದ್ರು.
ಹಾಂ, ಹೌದು ಹೌದು ಸರ್, ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಇದು 2014 ಸರ್. 10 ವರ್ಷ ಆಯ್ತು ಇವಾಗ. ಇನ್ನು 3 ತಿಂಗಳು ಆಯ್ತಂದ್ರೆ 10 ವರ್ಷ ಆಗುತ್ತೆ.
ತೋರ್ಸಾಯ್ತು 2000
14 ಸರ್, ಏಪ್ರಿಲಲ್ಲಿ.
ಓನರ್?
ಹ್ಞೂ ಸರ್. ಸರ್, ಓನರು ನಮ್ಮ ಫ್ರೆಂಡ್ ಸರ್. ಅವ್ರ ನಂಬರ್ ಕೊಟ್ಟಿದ್ದಾರೆ ಸರ್, ಅದಕ್ಕೆ ಅವ್ರ ನಂಬರ್ ಹಾಕ್ಬೇಕಂತ.
ಹೌದಾ?
ಓಕೆ.
ಓಕೆ.
ಸರ್, ಇದು ಬಂದು
ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್, ಎಲ್ಲ ರನ್ನಿಂಗ್ ಇದೆ ಸರ್. ಇವಾಗ ಬೆಂಗಳೂರಲ್ಲಿ ಓಲಾ, ಉಬರ್ ಕನೆಕ್ಟ್ ಇದೆ ಸರ್ ಅದು.
ಹ್ಞೂ ಹ್ಞೂ
ದಿನ ರನ್ನಿಂಗ್ ಇದೆ ಅದು. ಇದನ್ನು ಕೊಟ್ಟುಬಿಟ್ಟು ಹೊಸ ಗಾಡಿ ಮಾಡೋಣ ಅಂತ.
ಹೌದಾ?
ಹ್ಞೂ ಸರ್.
ರನ್ನಿಂಗ್ ಎಷ್ಟಾಗಿದೆ ಅನ್ನೋದು?
ಸರ್, ಇದು 2 ಲಕ್ಷ ಚಿಲ್ಲರೆ ಆಗಿದೆ ಸರ್.
2 ಲಕ್ಷ ಚಿಲ್ಲರೆ ಹೊಡಿದೆಯಾ?
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕರೆಕ್ಟ್, ಎಲ್ಲ ಕಂಡೀಷನ್ ಇದೆ, ನೋಡಿ ಒಯ್ಬೋದು ಗ್ರಾಹಕರು ಬಂದರೆ.
ಹ್ಞೂ ಹ್ಞೂ ಪೆಟ್ರೋಲ್ ಗಾಡಿನ ಇದು?
ಏನು ಸರ್?
ಪೆಟ್ರೋಲ್ ಇದೆ ಗಾಡಿ?
ಇಲ್ಲ ಸರ್, ಡೀಸೆಲ್ ಸರ್ ಇದು.
ಡೀಸೆಲ್ ಗಾಡಿನ?
ಹ್ಞೂ, ಡೀಸೆಲ್ ಗಾಡಿ ಸರ್.
ಮತ್ತು RC ಕಡೆ ಚೇಂಜ್ ಕಳ್ಸ್ಕೊಟ್ಟಿದ್ರಲ್ಲ, 2019 ಪೆಟ್ರೋಲ್ ಅಂತ.
ಹೌದು ಸರ್.
HF deluxe ಅಂತ ಕಳ್ಸ್ಕೊಟ್ಟಿದ್ರಲ್ಲ?
ಸರ್, ಒಂದು ನಿಮಿಷ ಅಷ್ಟೇ ಇರಿ ಸರ್, ನೋಡ್ಕೊತೀನಿ.
ಅದು ಮಿಸ್ ಆಗಿದೆ ನೋಡಿ, HF deluxe ಅಂತ ಬಂದಿದೆ.
ಹಾಂ ಸರ್, ಇದು ಇಲ್ಲ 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 ಸರ್, ಇದು ಬೇರೆಯವ್ರದ್ದು ಬಂದ್ಬಿಟ್ಟಿದೆ.
ಇರಲಿ ಬಿಡಿ. ಇದು ಎಷ್ಟು ಮಾಡಲಿದೆ ಗಾಡಿ?
ಹಾಂ ಸರ್, ಇದು 2014 ಸರ್ ಇದು ಮಾಡಲು.
ಲಕ್ಷ ಮೇಲೆ ಇದೆಯಾ?
ಹ್ಞೂ ಸರ್.
ಇದು ಗಾಡಿ ಕಂಡೀಷನ್?
2014 ಸರ್, ಏಪ್ರಿಲ್ 25ನೇ ತಾರೀಕು ರಿಜಿಸ್ಟರ್ ಆಗಿದೆ ಸರ್ ಇದು. ಹಾಂ ಸರ್.
ಫೀಚರ್ಸ್ ಏನು ಬರ್ತದೆ ಗಾಡಿ?
ಏನು ಸರ್?
ಗಾಡಿ ಇಂಟೀರಿಯರ್ ಫೀಚರ್ಸ್?
ಸರ್, ಎಲ್ಲ ಇದೆ, ಎಲ್ಲ ರನ್ನಿಂಗ್ ಇದೆ.
ಅದರ power window, power steering, AC?
ಹಾಂ ಸರ್, ಎಲ್ಲ ಇದೆ. AC ಇದೆ, ಪವರ್ ಸ್ಟೇರಿಂಗ್ ಇದೆ, ಎಲ್ಲ ಇದೆ ಸರ್.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನಾಗಿಲ್ಲ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಇದು ಇರೋದು ಬೊಮ್ಮಸಂದ್ರ ಸರ್, ಇರೋದು ಬೊಮ್ಮಸಂದ್ರಲ್ಲಿ.
ಬೊಮ್ಮಸಂದ್ರಣ?
ಹ್ಞೂ ಸರ್, ಬೆಂಗಳೂರು ಬೊಮ್ಮಸಂದ್ರ.
ಹ್ಞೂ, ಓಕೆ, ಬೆಂಗಳೂರು ಬೊಮ್ಮಸಂದ್ರ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹ್ಞೂ ಸರ್.
ಸರಿ ಸರ್, ರೇಟ್ ಸರ್?
ಹಾಂ.
ಸರ್, ಕಸ್ಟಮರ್ ಇವ್ರಿಗೆ ಹೇಳ್ತಿದ್ದಾರೆ ನಮ್ಮ ಫ್ರೆಂಡು 1.20. ಬಂತಂದರೆ ಒಂದು ಹೆಚ್ಚು ಕಮ್ಮಿ ನೋಡಿ ಒಂದು 10,000 ರೂಪಾಯಿ ಏನೋ ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, 1.10 ಆಗಲಿ 1.5 ಆಗಲಿ ಕೊಡೋಣ ಸರ್.
1,05,000 ಫೈನಲ್ ಕೊಡ್ತೀರಾ?
ಹ್ಞೂ ಸರ್.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರ್, ಕಳಿಸ್ಕೊಡಿ. ಹಾಂ ಸರ್, ಕಳಿಸ್ಕೊಡಿ.